ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ಕೆ ಪಿ ಎಸ್ ಸಿಗೆ ಸಂಬಂಧಪಟ್ಟಂಥ ಒಂದು ಸೀಕ್ರೆಟ್ ನ್ಯೂಸ್ ಹೇಳೋದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಆ ಸೀಕ್ರೆಟ್ ನ್ಯೂಸ್ ಏನಪ್ಪಾ ಅಂದರೆ, ಇನ್ನು ಎರಡು ಮೂರು ದಿನಗಳಲ್ಲಿ ಕೆ ಪಿ ಎಸ್ ಸಿ ಕಾರ್ಯದರ್ಶಿ ಆಗಿರುವಂಥ ಲತಾ ಮೇಡಮ್ ಅವ್ರನ್ನ ಟ್ರಾನ್ಸ್ಫರ್ ಮಾಡೋದಕ್ಕೆ ಎಲ್ಲ ಸಂಚು ನಡೆದಿದೆ ಅನ್ನೋದು ನಿಮಗೆ ಗೊತ್ತಿರಲಿ. ಲತಾ ಮೇಡಮ್ ಅವರು ಏನಾದರೂ ಟ್ರಾನ್ಸ್ಫರ್ ಆದರೆ ಕೆ ಪಿ ಎಸ್ ಸಿಯಲ್ಲಿ ಮುಂದೆ ಎಲ್ಲವೂ ಸರಿ ಇರಲ್ಲ ಅನ್ನೋದನ್ನು ನೀವು ತಿಳ್ಕೊಳ್ಳಿ. ಮತ್ತೆ ಅದೇ ಹಾಡ, ಅದೇ ರಾಗ, ಅದೇ ಕರ್ಮಕಾಂಡ ಎಲ್ಲ ಮುಂದುವರಿಯುತ್ತೆ. ಇದನ್ನು ಮಾತ್ರ ನೀವು ಮರಿಬೇಡಿ. ನಿಮಗೆ ಗೊತ್ತಿರ್ಬೋದು, ಕೆಲವು ದಿನಗಳ ಹಿಂದೆ ಕೆ ಪಿ ಎಸ್ ಸಿ ಕಾರ್ಯದರ್ಶಿ ಆಗಿರುವಂಥ ಲತಾ ಮೇಡಮ್ ಅವರು ಏನು ಮಾಡಿದ್ರು, ರಾಜ್ಯಪಾಲರಿಗೆ ಪತ್ರ ಬರೆದಿದ್ರು, ಅಧ್ಯಕ್ಷರನ್ನ ತೆಗೀರಿ ಅಂತ ಹೇಳಿ. ಹಾಗೆಯೇ ಕೆ ಪಿ ಎಸ್ ಸಿ ಅಧ್ಯಕ್ಷ ಆಗಿರುವಂಥ ಶಿವಶಂಕರಪ್ಪ ಸಾವ್ಕಾರ್ ಅವರು ಕೂಡ ಕಾರ್ಯದರ್ಶಿಯವರನ್ನ ತೆಗೀರಿ ಅಥವಾ ಅವರನ್ನ ಟ್ರಾನ್ಸ್ಫರ್ ಮಾಡಿ ಅಂತೇಳಿ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿದ್ದರು. ಒಟ್ಟಿನಲ್ಲಿ ಎರಡು ಬಣಗಳಾಗಿದೆ, ಎರಡು ಬಣಗಳಾಗಿ ಜಟಾಪಟಿ ಆಗಿದೆ. ಇದು ಧರ್ಮ ಮತ್ತು ಅಧರ್ಮದ ಮಧ್ಯೆ ಯುದ್ಧ ನಡೀತಾ ಇದೆ. ಇಲ್ಲಿ ನಿಮಗೆ ಗೊತ್ತಿರ್ಬೋದು, ಧರ್ಮ ಧರ್ಮದ ಪರವಾಗಿ ಯಾರಿದ್ದಾರೆ, ಅಧರ್ಮದ ಪರವಾಗಿ ಯಾರಿದ್ದಾರೆ ಅಂತ ನಾನು ಬಾಯ್ಬಿಟ್ಟು ಹೇಳೋ ಅವಶ್ಯಕತೆ ಇಲ್ಲ. ಅದಕ್ಕೆ ಸಂಬಂಧಪಟ್ಟಾಗ ಆಲ್ರೆಡಿ ಒಂದು ವಿಡಿಯೋ ಕೂಡ ಇದೇ ಚಾನಲಲ್ಲಿ ಮಾಡಿದ್ದೀನಿ. ಈಗ ಲತಾ ಮೇಡಮ್ ಅವ್ರನ್ನ ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮದು ಮತ್ತು ನಿಮ್ಮದು ಎಲ್ಲರದು. ಈಗ ಅವ್ರೇನಾದರೂ ಟ್ರಾನ್ಸ್ಫರ್ ಆದರೆ, ಅವ್ರೇನಾದರೂ ವರ್ಗಾವಣೆ ಆದರೆ ಮುಂದೆ ಭಾಳ ಸಮಸ್ಯೆ ಇದೆ, ನೆನ್ಪಿಟ್ಕೊಳ್ಳಿ. ಈಗ ಕೆ ಎಸ್ ನೋಟಿಫಿಕೇಶನ್ ಇದೆ, ಮುನ್ನೂರ ಎಂಬತ್ತೈದು ಮುನ್ನೂರ ಎಂಬತ್ನಾಲ್ಕು ಪೋಸ್ಟ್ಗಳಿಗಿದೆ, ಬೇರೆ ಬೇರೆ ನೋಟಿಫಿಕೇಶನ್ಗಳಿದೆ, ಅಲ್ಲಿ ಎಲ್ಲವೂ ಸರಿ ಇರಲ್ಲ ಅಂತ ನೆನ್ಪಿಟ್ಕೊಳ್ಳಿ. ಕೋಚಿಂಗ್ ಸೆಂಟರ್ ಅವರು ಕರಿತಾ ಇದ್ದಾರೆ, ಕೈ ಮಾಡಿ ಕರಿತಾ ಇದ್ದಾರೆ. ಇನ್ನು ಒಂದೇ ವಾರದಲ್ಲಿ ಏನಾಗುತ್ತೆ, ಎಕ್ಸಾ ನಿಮಗೆ ಕೆ ಎಸ್ ನೋಟಿಫಿಕೇಶನ್ ಇದೆ, ಬನ್ನಿ, ಅಡ್ಮಿಷನ್ ತಗೊಳ್ಳಿ, ಪ್ರಿಲಿಮ್ಸ್ ತಗೊಳ್ಳಿ, ಮೇನ್ಸ್ ತಗೊಳ್ಳಿ ಶುರು ಮಾಡಿದ್ದಾರೆ. ಆದರೆ ಇವೆಲ್ಲ ನಿಮ್ಮ ಕನಸಿನ ಮಾತಾಗಿ ಉಳಿತೈತಿ, ನೆನ್ಪಿಟ್ಕೊಳ್ಳಿ. ನೀವು ನಿಮ್ಮ ಒಂದು ಪ್ರತಿಭೆಗೆ, ನಿಮ್ಮ ಒಂದು ಶ್ರಮಕ್ಕೆ ನಿಜವಾಗ್ಲೂ ಪೋಸ್ಟ್ ಸಿಗಬೇಕು ಅಂದ್ರೆ ಅಲ್ಲಿ ಕೆ ಪಿ ಎಸ್ ಸಿಯಲ್ಲಿ ಪ್ರಾಮಾಣಿಕ ಅಧಿಕಾರಿಗಳು ಇರಬೇಕು ಅನ್ನೋದು ಫಸ್ಟ್ ತಲೆಗಿಟ್ಕೊಳ್ಳಿ. ಹೀಗಾಗಿ ಲತಾ ಮೇಡಮ್ ಅವ್ರನ್ನ ಉಳಿಸ್ಕೊಳ್ಳಬೇಕು. ಸರ್, ಲತಾ ಮೇಡಮ್ ಅವ್ರು ಹೋದ್ಮೇಲೆ ಮುಂದೆ ಬರೋರು ಪ್ರಾಮಾಣಿಕವಾಗಿ ಇರ್ಬೋದಲ್ಲ ಅಂತ ಪ್ರಶ್ನೆ ಬರುತ್ತೆ. ಬರ್ಬೋದು, ಗೊತ್ತಿಲ್ಲ. ಯಾಕಂದ್ರೆ ಅವರು ಇತ್ತೀಚೆಗೆ ಬಂದಿದ್ದಾರೆ, ವಿಕಾಸ್ ಸರ್ ಹೋದ್ಮೇಲೆ ಬಂದಿದ್ದಾರೆ. ಭಾಳ ದಿನ, ಆರು ತಿಂಗಳು ಆಗಿಲ್ಲ ಅನ್ಕೋತೀನಿ, ನನಗೆ ಸರಿಯಾಗಿ ಗೊತ್ತಿಲ್ಲ. ಏನಪ್ಪ ನಾಲ್ಕೈದು ವರ್ಷದಿಂದ ಇಲ್ಲೇ ಇದ್ದಾರೆ, ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ ಅನ್ನೋಂಗಿಲ್ಲ. ಇತ್ತೀಚೆಗೆ ಬಂದಿದ್ದಾರೆ. ಭಾಳ ಪ್ರಾಮಾಣಿಕ ಅನ್ನೋದು ನಿಮಗೆ ಗೊತ್ತಿದೆ, ಭಾಳ ದಕ್ಷ ಅವರೊಬ್ಬ ಅಧಿಕಾರಿ ಅನ್ನೋದು ನಿಮಗೆ ಗೊತ್ತಿದೆ. ಹೀಗಾಗಿ ಇವರನ್ನ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ ಅಂದರೆ ಮುಂದೆ ಬೇರೆ ಭ್ರಷ್ಟರನ್ನ ತಂದು ಕೂಡಿಸ್ಬೋದು ಅನ್ನೋದು ಒಂದು ಭಯ ಇದೆ ನಮಗೆ. ಹಾಗೆ ಆಗುತ್ತೆ ಅನ್ನೋದು ಒಂದು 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 ಅಭಿಪ್ರಾಯ ಇದೆ. ಬಹುಶಃ ಅಭಿಪ್ರಾಯ ನಿಮ್ಮದು ಅಂತ ಭಾವಿಸ್ತೀನಿ ನಾನು. ಹೀಗಾಗಿ ಲತಾ ಮೇಡಮ್ ಅವ್ರನ್ನ ಉಳಿಸ್ಕೋಬೇಕು. ಉಳಿಸ್ಕೊಳ್ಳೋಕೆ ಏನು ಮಾಡಬೇಕು? ನಾನು ಮೂರು ಸ್ಟೆಪ್ಗಳನ್ನು ಹೇಳ್ತೀನಿ, ಅವುಗಳನ್ನು ಫಾಲೋ ಮಾಡ್ಬೇಕು ನೀವು. ಆ ಮೂರು ಸ್ಟೆಪ್ಗಳನ್ನು ಫಾಲೋ ಮಾಡಿದ್ರೆ ಅವರನ್ನು ಉಳಿಸೋದಕ್ಕೆ ನಾವು ಎಲ್ಲ ಪ್ರಯತ್ನ ಮಾಡ್ಬೋದು. ಒಂದನೇದೇನಪ್ಪ ಅಂದರೆ, ಈ ವಿಡಿಯೋ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ನಿಮ್ಮ ವಾಟ್ಸಪ್ಪು, ನಿಮ್ಮ ಏನೇ ಇರಲಿ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ, ಫೇಸ್ಬುಕ್ ಕಡೆ ಎಲ್ಲ ಕಡೆ ಶೇರ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಲೈಕ್ ಮಾಡಬೇಕು. ಇಡೀ ಕರ್ನಾಟಕದ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೆ ಈ ವಿಡಿಯೋ ತಲುಪಬೇಕು, ಒಂದನೇದು. ನೆಕ್ಸ್ಟ್ ಎರಡನೇದೇನಪ್ಪ ಅಂದರೆ, All Karnataka State Student Association ಅಂತಿದೆ, ಆ ಸಂಘಟನೆ ಇದೆ, ಭಾಳ ಜನರಿಗೆ ಗೊತ್ತಿರ್ಬೋದು. ಗೊತ್ತಿಲ್ಲ ಅಂದರೆ ಆ ಸಂಘಟನೆ ಟೆಲಿಗ್ರಾಮ್ ಚಾನಲ್ ಇದೆ. ಆ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಕಮೆಂಟ್ ಬಾಕ್ಸಲ್ಲಿ, ಫಸ್ಟ್ ಕಮೆಂಟಲ್ಲಿ, ಪಿನ್ ಕಮೆಂಟಲ್ಲಿ ಕೊಡ್ತೀನಿ. ಅಲ್ಲಿ ಲಿಂಕ್ ಮಾಡಿಕೊಂಡು ಆ ಒಂದು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಆ ಸಂಘಟನೆ ಭಾಳಷ್ಟು ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದೆ, ಭಾಳಷ್ಟು ಬಡ ಮತ್ತು ಪ್ರಾಮಾಣಿಕ ವಿದ್ಯಾರ್ಥಿಗಳ ಪರವಾಗಿ ಕೆಲಸ ಮಾಡ್ತಾ ಇದೆ ಆ ಸಂಘಟನೆ. ಅಲ್ಲಿ ನೀವು ಟೆಲಿಗ್ರಾಮ್ ಚಾನಲಲ್ಲಿ ಜಾಯ್ನ್ ಆದಾಗ ಅವ್ರು ಹೇಳ್ತಾರೆ, ಪೋಲಲ್ಲಿ ಭಾಗವಹಿಸಿ, ನೀವು ಪೋಲಲ್ಲಿ ಭಾಗವಹಿಸಬೇಕು, ರೀಟ್ವೀಟ್ ಮಾಡಿದಾಗ ರೀಟ್ವೀಟ್ ಮಾಡಬೇಕು. ಸೊ ಒಟ್ಟು ಅವ್ರು ಏನು ಹೇಳ್ತಾರೋ ಅದನ್ನು ಫಾಲೋ ಮಾಡಬೇಕು. ಅವ್ರು ಅವ್ರೇನಾದರೂ ಹೋರಾಟಕ್ಕೆ ಕರೆದ್ರೆ ನೀವು ಹೋರಾಟಕ್ಕೂ ಬರಬೇಕಾಗುತ್ತೆ.
ಯಾಕಂದರೆ ಇದು ಧರ್ಮ ಮತ್ತು ಅಧರ್ಮದ ಯುದ್ಧ ಇದ್ದಾಗ ನೀವು ಭಾಗವಹಿಸಿಲ್ಲ ಅಂದರೆ, ಭಾಳಷ್ಟು ಜನ ಒಗ್ಗಟ್ಟಿನಿಂದ ಮುಂದೆ ಬಂದಿಲ್ಲ ಅಂದರೆ ಕೆಲಸ ಆಗಲ್ಲ, ನೆನ್ಪಿಟ್ಕೊಳ್ಳಿ. ಕ್ಲಿಯರ್ ಇದೆಯಾ? ಸೊ ಒಂದೇದು, ಈ ವಿಡಿಯೋ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಶೇರ್ ಮಾಡಬೇಕು. ಎರಡನೇದು, All Karnataka State Student Association Telegram channel ಇದೆ, ಅದ್ರ ಲಿಂಕ್ ಕೆಳಗಡೆ ಕೊಡ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಪಿನ್ ಕಮೆಂಟಲ್ಲಿ. ಆ ಲಿಂಕ್ ಕ್ಲಿಕ್ ಮಾಡಿಕೊಂಡು ಟೆಲಿಗ್ರಾಮ್ ಜಾಯ್ನ್ ಆಗಬೇಕು. ಮೂರನೇದು ಏನಪ್ಪ ಅಂದರೆ, ಇವತ್ತೇ ಈ ಈ ವಿಡಿಯೋ ಮುಗಿದ ತಕ್ಷಣ ಏನು ಮಾಡಬೇಕಪ್ಪ ಅಂದರೆ, ಎಕ್ಸ್ ಅಥವಾ ಟ್ವಿಟರ್, ಟ್ವಿಟರ್ ಅಂತ ಕರೀತಿದ್ರು ಮುಂಚೆ, ಈಗ ಎಕ್ಸ್ ಅಂತ ಕರೀತಾರೆ, ಅದನ್ನ ಆ್ಯಪ್ನ ಡೌನ್ಲೋಡ್ ಮಾಡಬೇಕು. ಇನ್ನು ಯಾರು ಮಾಡಿಲ್ಲ, ಯಾಕಂದರೆ ಭಾಳ ಜನರಿಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ ಅನ್ಕೋತೀನಿ. ನೀವು ಮಾಡಲೇಬೇಕು. ಈ ಮೂರು ಸ್ಟೆಪ್ಗಳನ್ನು ಇವತ್ತು ಫಾಲೋ ಮಾಡಿದ್ರೇ ಮುಂದೆ ಭಾಳಷ್ಟು ಏನಾದರೂ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಸಂಘಟನೆಗೆ, All Karnataka State Student Association. ಇಲ್ಲಾಂದರೆ ವಿದ್ಯಾರ್ಥಿಗಳ ಸಪೋರ್ಟ್ ಇಲ್ಲ ಅಂದರೆ ನಾವು ಏನು ಮಾಡೋಕ್ಕಾಗಲ್ಲ ಅಂತ ಬಿಟ್ಟು ಕೂತ್ ಬಿಡ್ತಾರೆ. ಅವಾಗ ಮತ್ತೆ ಅದೇ ಹಾಡ, ಅದೇ ರಾಗ, ಮತ್ತು ಅದೇ ಅದೇ ಕರ್ಮಕಾಂಡ. ಹೀಗಾಗಿ ಪ್ರಾಮಾಣಿಕ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಈ ಒಂದು ಹುದ್ದೆಗಳು ಕನಸಿನ ಮಾತಾಗಿ ಉಳಿತೈತೆ ನಾ ಈಗ ಹೇಳ್ತೀನಿ. ಮಾಡ್ತಿರಲ್ಲ? ಸೊ ಇವತ್ತೇ ಎಕ್ಸ್ ಅಥವಾ ಟ್ವಿಟರ್, ಟ್ವಿಟ್ರಿಗೆ ಎಕ್ಸ್ ಅಂತ ಕರಿತೀವಿ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ಅದರಲ್ಲಿ ರೀಟ್ವೀಟ್ ಹೆಂಗೆ ಮಾಡೋದೆಲ್ಲ ತಿಳ್ಕೊಳ್ಳಿ. ರೀಟ್ವೀಟ್ ಹೆಂಗೆ ಮಾಡಬೇಕು ಅನ್ನೋದಾದ್ರೆ ಒಂದು ಒಂದು ನಿಮಿಷ ಎರಡು ನಿಮಿಷದ ಕೆಲಸ. ನಿಮ್ಮ ಸ್ನೇಹಿತರು ಕೇಳಿ ಹೆಂಗಾದ್ರೂ ನೀವು ತಿಳ್ಕೊಳ್ಳಿ. ತಿಳ್ಕೊಂಡು ಯಾವುದಾವುದನ್ನು ರೀಟ್ವೀಟ್ ಮಾಡ್ತೀವಿ ಮಾಡಕ್ಕೆ ಹೇಳ್ತಾರೋ ಅದನ್ನು ಮಾಡಬೇಕು. ಅಥವಾ ಆ ಟೆಲಿಗ್ರಾಮ್ ಚಾನಲಲ್ಲಿ ಪೋಲ್ ಕಂಡಕ್ಟ್ ಮಾಡಿದಾಗ ಪೋಲಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಒಟ್ಟಿನಲ್ಲಿ ಡೈರೆಕ್ಟ್ಲಿ ಅಥವಾ ಇಂಡೈರೆಕ್ಟ್ಲಿ ನೀವು ಪಾರ್ಟಿಸಿಪೇಟ್ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಈ ಕೆಲಸ ಆಗಲ್ಲ. ಸೊ ಅರ್ಥ ಆಯ್ತಾ? ನನ್ನ ಒಂದು ನನ್ನ ಒಂದು ಮನವಿಗೆ ತಾವೆಲ್ಲರೂ ಒಪ್ ಒಪ್ಪಿಗೆ ಸೂಚಿಸ್ತೀರ ಅಂತ ಭಾವಿಸ್ತೇನೆ. ತಾವು ಕೂಡ ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತೀರ ಅಂತ ನಾನು ಭಾವಿಸ್ತೇನೆ. ಸೊ ದಯವಿಟ್ಟು ಈ ಮೂರು ಕೆಲಸಗಳನ್ನು, ಈ ಮೂರು ಸ್ಟೆಪ್ಸ್ಗಳನ್ನು ಫಾಲೋ ಮಾಡೋದನ್ನು ಮರಿಬೇಡಿ. ಇದು ಇದು ನನ್ನ ಒಬ್ಬಂದೇ ಅಲ್ಲ, ಇದು ನಿಮ್ಮದು ಕೂಡ. ಮುಂದೆ ಬರುವ ಯುವ ಯುವ ಪೀಳಿಗೆ ಇದೆಯಲ್ಲ, ಅವ್ರಿಗೂ ಕೂಡ ಇದು ಅನುಕೂಲ ಆಗುತ್ತೆ. ಒಟ್ಟಿನಲ್ಲಿ ಸ್ವಚ್ಛ ಒಂದು ವಾತಾವರಣ ಸೃಷ್ಟಿ ಆಗಬೇಕು. ಬಡ ಮತ್ತು ಪ್ರಾಮಾಣಿಕ ವಿದ್ಯಾರ್ಥಿಗಳಿಗೆ, ಅರ್ಹ ವಿದ್ಯಾರ್ಥಿಗಳಿಗೆ ಈ ಒಂದು ಪರೀಕ್ಷೆಗಳಲ್ಲಿ ಅವಕಾಶ ಸಿಗಬೇಕು, ಅವರಿಗೆ ಹುದ್ದೆ ಸಿಗಬೇಕು ಅನ್ನೋದೇ ಇದರ ಉದ್ದೇಶ. ಮತ್ತು ಬೇರೆ ಯಾವ ಉದ್ದೇಶ ಯಾವುದೂ ಇಲ್ಲ, ಯಾವುದೇ ಮತ್ತೆ ಬೇರೆ ಯಾವುದೇ ವೈಯಕ್ತಿಕ ವಿಚಾರಗಳಿಲ್ಲ. ಸೊ ಹೀಗಾಗಿ ತಾವು ಕೂಡ ಭಾಗವಹಿಸ್ತೀರಿ ಅಂತ ನಾನು ಭಾವಿಸ್ತೇನೆ. Thank you so much, ಧನ್ಯವಾದಗಳು.